ನಿಮ್ಮ ಪಾತ್ರಗಳು ಏನೇನ್ ಅದಾವ, ಅವಾಗ ಏನೇನಿದ್ದು ಈಗ ಏನದಾವ, ಏನೇನು ಸ್ವಲ್ಪ ಸ್ವಲ್ಪ ತಪ್ಪ್ಯಾವ ಅಂತ. ಕುಟುಂಬದಲ್ಲಿ ಮಹಿಳೆಯ ಪಾತ್ರ. ಕುಟುಂಬ ಅಂದಾಗ ಅಲ್ಲೊಬ್ಬ ಮಹಿಳೆ ಇರಲೇಬೇಕು. ಇವತ್ತ ನೀವೆಲ್ಲರೂ ವಿಚಾರ ಮಾಡಿ ಒಂದಿಷ್ಟು ಹೆಣ್ಣು ಹುಡುಗರು ಕೂತಾವ. ಈಗ ಸದ್ಯ ಅವ್ವ ಅಪ್ಪನ ಕುಟುಂಬದಾಗ ಹೋದ, ಅಲ್ಲಿ ಅಪ್ಪನಿಗೆ ಮಗಳಾಗ್ಯಾಳಕಿ, ಅವ್ವನಿಗೆ ಮಗಳಾಗ್ಯಾಳ, ಅಣ್ಣಗ ತಂಗಿಯೋ ಅಕ್ಕೋ ಆಗಿ ಅಲ್ಲಿ ಅದ. ಎಲ್ಲಿ ತವರು ಮನೆ, ಅಲ್ಲೊಂದು ಕುಟುಂಬದಾಗ ಅದ. ಆ ಕುಟುಂಬದಿಂದ ಈ ಕುಟುಂಬಕ್ಕೆ ಬರ್ತಾಳ. ಈ ಕುಟುಂಬಕ್ಕೆ ಬಂದು ಏನೇನ ಆಗತ್ತಾಳ್ರಿ ಆಕಿ ಅಂತ ಕೇಳಿದ್ರೆ ನಿಮ್ಗೆಲ್ಲರೂ ಗೊತ್ತಿರುವಂತೆ ಇದೀಗ ಹೇಳಿದ್ರು. ಗಂಡನಿಗೆ ಹೆಂಡತಿ ಆಗ್ತಾಳ, ಮಾವನಿಗೆ ಸೊಸಿ ಆಗ್ತಾಳ, ಅತ್ತಿಗೆ ಸೊಸಿ ಆಗ್ತಾಳ, ನಾದನಿ ನೆಗೆಣದರಿಗೆ ಅತ್ತಿಗೆ, ನಾದನಿಗೆ ಅತ್ತಿಗೆ ಆಗ್ತಾಳ, ನೆಗೆಣಿ ಮಕ್ಕಳಿಗೆ ಅಕ್ಕ ತಂಗಿ ಆಗ್ತಾಳ, ಭಾವ ಮೈದನಗ ಅಕ್ಕಿ ಅತ್ತಿಗೆಯಾಗಿ ಇರ್ತಾಳ. ಆ ಕುಟುಂಬದಿಂದ ಈ ಕುಟುಂಬಕ್ಕೆ ನಿಮಗ ಕೊಟ್ರು, ಅಲ್ಲಿಂದ ಇಲ್ಲಿಗೆ ಬಂದ್ರಿ. ಇಲ್ಲಿಗೆ ಬಂದ ಮ್ಯಾಲ ಏನು ಮಾಡಬೇಕು? ನಮ್ಮ ಭಾರತೀಯ ದೇಶದ ಸನಾತನ ಪರಂಪರೆ ವಸುದೈವ ಕುಟುಂಬ. ಎಲ್ಲವರನ್ನ ಕೂಡಿ ಬಾಳುವುದು ನಮ್ಮ ದೇಶದ ಪರಂಪರೆ, ನಮ್ಮ ದೇಶದ ಸಂಸ್ಕೃತಿ. ಇವತ್ತಿನ ದಿನಮಾನದಲ್ಲಿ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳು ಆ ಗಂಡನ ಮನೆಯಿಂದ ಈ ಮನೆಗೆ ಬರುವಟ್ಟಿಗೆ ನೋಡ್ಬೇಕು. ಅವತ್ತು ಮದುವೆಯ ದಿವಸ ಅದು ಎಲ್ಲರೂ ಕೊಳ್ಳಿಗೆ ಬಿದ್ದು ಅಳುತ್ತಿರ್ತದ. ಅಳು ಬರ್ಲಿಲ್ಲ ಅಂದ್ರೂ ಅಳುತ್ತದ ಹೆಣ್ಣು ಹುಡುಗಿ. ಹೌದು, ಅಳುವ ಮುಂದೆ ಅಪ್ಪನ ಕೊಳ್ಳಿಗೆ, ಅಣ್ಣನ ಕೊಳ್ಳಿಗೆ, ತಂಗಿ ಕೊಳ್ಳಿಗೆ ಬಿದ್ದು ಅಳೋ ಮುಂದೆ ಲಾಸ್ಟಿಗೆ ಅವ್ರ ಅವ್ವನ ಕೊಳ್ಳಿಗೆ ಬಿದ್ದು ಅಳತ್ತದ. ಅಳೋ ಮುಂದೆ ಖರೇ ಖರೆ ಹೇಳ್ರಿ ಶಿರೋಳದವರು, ಏನ್ ಹೇಳಿ ಕಳಿಸ್ತೀರಿ ಅದಕ್ಕ? ತಿಳಿಯಾಕತ್ತಾವಿಲ್ಲ ನನ್ ಮಾತು? ಹಿಂದ್ ಕೂತವ್ರಿಗೆ ಮುಂದ್ ಮಾತಾಡ್ಬಿಡ್ರಲ್ಲ, ಹಿಂದ್ ಕೂತವ್ರು ಬಾಯಿ ಬಿಡಿಸೋಣ ಒಂದಿಟ್ಟು ನೋಡೋಣ. ಏನ್ ಹೇಳಿ ಕಳಿಸ್ತೀರಿ ಅವನಿಗೆಲ್ಲ? ಯಾರಿಗ್ ಖುನಾರಿ ಏನ್ ಹೇಳಿ ಕಳಿಸ್ತೀರ ನೆನಪು ಇಲ್ಲ. ಬಾಳ ಚಂದ ಹೇಳ್ತೀರಿ ನೀವು. ಏನ್ ಹೇಳ್ತೀರಿ ಅಂದ್ರ ಹುಡುಗಿ ಬಾಳ ಅಳ್ಳಾಕತ್ತು ಅಂತ ಕೇಳಿದ್ರೆ ಅದಕ್ಕೆ ಏನ್ ಹೇಳ್ತೀರಿ ಅಂದ್ರ, ಎಟ್ಟರ ಅಳ್ಳಾಕತ್ತಿದೆ ತಂಗಿ, ಅಪ್ಪನ ಕೊಳ್ಳಿ ನಿಮ್ಮ ಅಪ್ಪನ ಕೊಳ್ಳಿ ಬಿದ್ದ, ತಮ್ಮನ ಕೊಳ್ಳಿ ಬಿದ್ದಿ, ಎಲ್ಲರ ಚಿಗನ್ ಕೊಳ್ಳಿ ದೊಡ್ಡನ್ ಕೊಳ್ಳಿ ಇಟ್ಟ್ಯಾಕ ಅಳ್ಳಾಕತ್ತಿ ಹುಚ್ಚಿ, ಇದೊಂದ್ ಸಲ ಹೋಗು ಇನ್ನೊಂದ್ ಸಲ ಹೋಗು, ಉಡೇಕಿ ಬದಲಾಯಿಸಿದ್ಮೇಲೆ ಮತ್ ಬಂದು ಶಿರೋಳದಾಗರ ಕುಂಡ್ರಾಕತ್ತಿ, ಮುದೋದಾಗರ ಕುಂಡ್ರಾಕತ್ತಿ, ಇಟ್ಟ್ಯಾಕ ಅಳ್ಳಾಕತ್ತೀವಿ ಹೇಳ್ತೀರಿಲ್ಲ ಈ ಮಾತು? ಏನ್ ಹೇಳಲ್ಲ ನೀವು ಶಿರೋಳದವ್ರು? ನೀವು ಒಂದ್ ಸ್ವಲ್ಪ ಲೋಬನ್ ಹಾಕ್ಲಕ್ ಮತ್ತೊಂದ್ಸಲ ಯಾವಾಗಾರ ಬರ್ಬೇಕಾಗ್ಯದ ಒಂದ್ 8-10 ದಿವಸ.
ಬಹಳ ಚಂದ ಹೇಳ್ತಾರ ನಮ್ಮ ಅವ್ವಗಳು. ಏನಂತ, ನಮ್ಮ ಮನೆ ಒಂದು ಮದುವೆಗೆ ಹೋಗಿದ್ದೆ. ಆ ಮದುವೆಯಾಗ ಸಾಮಾನುಗಳು ಕೊಡ್ತಿರ್ಲ, ಕಾಟ ಪಲಂಗ ಏನೋ ಹಾಕಿ ಕೊಡ್ತಾರಲ್ಲ ಟಿಜುರಿ ಎಲ್ಲ. ಅವ್ರ ಏನೋ ಇಟ್ಟಿದ್ದಿಲ್ಲ. ದೊಡ್ಡ ಶ್ರೀಮಂತರ ಮದ್ವೆ. ಅಂದೆ, ಬಾಳ ಚಂದ ನೋಡು ಅತ್ತಿ ಮಾವ ಏನೂ ತಗೊಂಡಿಲ್ಲ ನೋಡಿ, ಎಷ್ಟು ಚಂದ ಏನೋ ಸಾಮಾನು ಕೊಟ್ಟಿಲ್ಲೇನೋ ಅಂತ ನಾ ಕೇಳಿದೆ. ಆಕಿ ಕಳ್ಸ್ಲಾಕ್ ಬಂದಳು ಗಾಡಿ ತನ, ಎಷ್ಟ್ ಚಂದ ಸಿಕ್ಕಾರ ಬೀಗರು, ಏನೋ ಸಾಮಾನು ಕೊಟ್ಟಿಲ್ಲೇನ್ರಿ ಅವನ್. ಅಲ್ಲೆಲ್ಲಿ ಕೊಡೋದ್ರವ, ಈಗ ಆಲ್ರೆಡಿ ಬಿಜಾಪುರದಾಗ ಮನಿ ಮಾಡ್ಯಾನ, ಮತ್ತೆ ಬಾಡಿಗೆ ಕೊಟ್ಟು ಕಳ್ಸಂತ ಇಲ್ಲೇ ಇಟ್ಕೊಂಡ್ ಕೂತೀವ್ರಿ ಅಂತ. ವಿಚಾರ ಮಾಡ್ರಿ, ನೀವ್ ಏನ್ ಮಾಡಕತ್ತೀರಿ ಯವ್ವ ಅಂತ ಕೇಳಿದ್ರೆ, ನಿಮ್ಮ ಹೆಣ್ಣ ಮಗುವಿಗೆ ಆ ಮನೆಯಿಂದ ಈ ಮನೆಗೆ ಹೋಗುವಾಗ ನಿಮ್ಮ ಮಗಳು ನಿಮ್ಮ ಕೀರ್ತಿ ತರ್ಬೇಕ. ಓಣ್ಯಾಗ ಹೊಂಟಳು ಅಂತ ಕೇಳಿದ್ರೆ ಎಂತವ್ರು ಸೊಸಿ ಅನ್ನೋದಕ್ಕಿಂತ ಮೊದಲು ಶಿರೋಳದಾಗ ಅಡ್ಡಾಡಕಂದ್ರ ಎಂತವ್ರು ಮನೆ ಹೆಣ್ಣು ಮಗಳು ಅಂತ ಮಾತಾಡ್ತದ ಸಮಾಜ, ಮಾತಾಡ್ತದ. ಆ ಎಂತವ್ರ ಮಗಳ ಅದಾಳ ಈಕಿ, ಇವ್ರ ಅಪ್ಪ ಯಾರು, ಇವ್ರವ್ ಯಾರು, ಇವ್ರ ಕಂದನ ಅಂತಾರ ನೋಡ್ರಿ. ಕಂದನ ಅಂದ್ರೆ ತಿಳಿತಲ್ಲ, ಬೀದರ್ ಜಿಲ್ಲೆದಾಗ ಅಂತಾರ, ಕುಟುಂಬ ಅಂತಾರ, ಕಂದನ ಅಂತಾರ. ಕಂದನ ಗೊತ್ತಾಗಲ್ಲ. ಎಂತ ಕಂದನದ ಹೆಣ್ಣುಮಗಳು ಬಂದಾಳ ಅಂತ ನಿಮ್ಮ ಮಗಳಿಗೆ ಓಣ್ಯಾಗ ನಾಲ್ಕು ಮಂದಿ ಮಾತಾಡಿದ್ರ ಅದು ಸಂಜಿಗೆ ಫೋನ್ ಹಚ್ತದ ನಿನಗ, ಯವ್ವ ಎಂತವ್ರ ಮನಿ ಸೊಸಿ ಮಗಳದಳು ಮಾರ, ಎಷ್ಟು ಚಂದ ಐತಿ ಹುಡುಗಿ ಅಂತ ಮಾತಾಡಕತ್ತಿದ್ರು ಅಂದ್ರೆ ನಿಮಗ ಭಾವ ತುಂಬಿ ಬರ್ತದೆ. ನನ್ನ ಮಗಳ ಹೆತ್ತಿದಕ್ಕ ನನ್ನ ಜನ್ಮ ಸ್ವಾರ್ಥಕ ಆಯ್ತು, ನಾಲ್ಕು ಮಂದಿ ಓಣ್ಯಾಗ ಹಿರಿಯರ ಮಾತಾಡಂಗ ನನ್ನ ಮಗಳ ಗಂಡನ ಮನ್ಯಾಗ ಬದುಕಾಕತ್ತಾಳ ಅಂತ ಖುಷಿ ಆಗುತ್ತದ ನಿಮಗ, ಖುಷಿ ಆಗುತ್ತೆ. ಆ ಸಂಸ್ಕಾರವನ್ನ ಗಂಡನ ಮನೆಗೆ ಹೋಗಾಗ ಹೆಣ್ಣು ಹುಡುಗಿ ಹೇಳ ಕಳಿಸ್ರಿ, ಹೇಳ ಕಳಿಸ್ರಿ. ಏನಂತ, ತಂಗಿ ಏನೆಲ್ಲ ಕಷ್ಟ ಬಂದರೂ ಸಹಿತ ಅಲ್ಲಿ ತಾಳಬೇಕು. ಅದಕ್ಕೆ ಕಟ್ಟ್ಯಾರ ನೋಡು ಕುತ್ತಿಗೆಗೆ, ಏನಂತಾರ ಅದಕ್ಕೆ? ಕಟ್ಕೊಂಡಿರಿ ನೀವೆಲ್ಲ ಶಿರೋಳದಾರ. ಅವು ಹೇಳಕತ್ತಾವ ನೋಡು, ಕಟ್ಕೊಂಡವ್ರು ಗಪ್ಪೆ ಕೂತಾವ. ಯಾಕಂದ್ರ ಅವು ಮೂರು ನಾಲ್ಕು ಆಗ್ಯಾವ. ಎದ್ರ ಮತ್ತ ತಪ್ಪು ತಿಳ್ಕೊಂಡ್ರೆ ಹಿಂಗ್ಯಾಕನ್ನತ್ತಾರ ಅಮ್ಮೋರತ್ತ. ಒಂದು ತಾಳಿ ಚೈನ್ ಅಂತ ಮಾಡ್ಸಾಕತ್ತೀರಿ, ಹೌದಿಲ್ಲ? ಒಂದು ತಾಳಿ ಚೈನ್, ಮತ್ತ ಒಂದೊಂದು ಡೂಪ್ಲಿಕೇಟ್ ತಾಳಿ, ಮತ್ತ ಎಲ್ಲಾರ ಸುಮ್ಮ ಸಾದಾ ತಾಳಿ. ಒಬ್ರೊಬ್ರು ಮನ್ಯಾಗ ಅವು ಒಳಗಿಂದ ತಾಳಿ ಏಸ್ ಆಗ್ಯಾವ್ರ ಅಂದ್ರೆ ಮೂರ್ ಆಗ್ಯಾವ, ಹೌದಿಲ್ಲ? ಮೂರ್ ಮೂರ್ ಆಗ್ಯಾವ. ನಿಮ್ಗ್ ಗೊತ್ತಿರ್ಬೇಕು. ತಾಳಿ ಬಹುಶಃ ಇಲ್ಲಿ ನಮ್ಮ ಅವ್ವಗಳು ಕೂತ ಒಂದ್ ಎರಡು ಮೂರು ಇಳಕಲ್ ಸೀರೆ ಉಟ್ಕೊಂಡು ನಿಮ್ಮ ಕೊಳ್ಳಾಗಿಂದ ತಾಳಿ ಇಳ್ದಿತ್ತು ಅಂತ ಕೇಳಿದ್ರ, ಕೊಳ್ಳಾಗ ತಾಳಿ ಇಳ್ದಿತ್ತು ಅಂದ್ರೆ ನಮ್ ಹಿರಿಯರು ಏನ್ ಮಾಡ್ತಿರು ಅಂದ್ರೆ ಸೀರಿ ಶೆರಗಿನಾಗ ಕಟ್ಕೊಂಡು ಹಂಗ ತಿರ್ಗಾಡ ಅದು ತಾಳಿ ಪೋಣಸೋ ತನ ಶೆರಗಿನಾಗಿಂದ ತಾಳಿ ತೆಳಗಿಡ್ತಿದ್ದಿಲ್ಲ ಅಂತ. ಯಾಕೆ ಇಡ್ತಿಲ್ಲ ಅಂದ್ರೆ ತಾಳಿ ಇಳ್ದಿತ್ತು ಮನೆಗೆ ಇಟ್ಟಿದ್ರ ನನ್ನ ಗಂಡನ ಆಯುಷ್ಯ ಕಡಿಮೆ ಆಗ್ತದ ಅನ್ನತಕ್ಕಂಥ ಸಂಸ್ಕೃತಿ ದೇಶ ನಮ್ಮ ಭಾರತ ದೇಶ. ಅಂದಾಗ ಇವತ್ತಿನ ದಿನಮಾನದಾಗ ಏನಾಗ್ಯದ ಅಂದ್ರೆ ತಾಳಿ ಅಂದ್ರು ಶೋಕಿ ಆಗ್ಬಿಟ್ಟದ್ರಿ, ಅದು ಶೋಕಿ ಆಗ್ಬಿಟ್ಟದ. ಕೊಳ್ಳ ಕಟ್ಟ್ಯಾರ ನೋಡ್ರಿ ತಾಳಿ ಅಂತ. ಏನಂತ ಅದ್ರ ಹೆಸರು ಎಷ್ಟು ಚಂದ ಅದ, ಏನದ ಹೆಸರು ಅದ್ರದ್ದು? ತಾಳಿ ಅಂದ್ರೆ ಏನ್ ಅರ್ಥ?
ಗಂಡ ಬೈದನಂದ್ರ ಫೋನ್ ಹಚ್ಚೇ ಬಿಡೋದು, ಬಾ ಪಟ್ನಿ ಕರ್ಕೊಂಡು ಹೋಗ್ಲಾಕ್ ನನಗಂತ ಹಾಕು ಅಣತವ್ರಿ ಫೋನ್ ಹಚ್ಚೇ ಬಿಡೋದು. ಇದಕ್ಕ ತಾಳಿ ಕಟ್ಟಿಲ್ಲ ಅಂತ. ಎದಕ್ಕ ತಾಳಿ ಕಟ್ಟ್ಯಾರ? ಅದು ಮತ್ತ ಕೈಗೆ ರಟ್ಟಿಗೆ ಕಾಲಿಗೆ ಕಟ್ಟಿಲ್ಲ ನೋಡ್ರಿ. ಎದಕ್ ಕಟ್ಟ್ಯಾರ? ಎಲ್ಲಿ ಕಟ್ಟ್ಯಾರ ಅದು? ಕುತ್ತಿಗೆಗೆ ಇಲ್ಲ, ಕುತ್ತಿಗೆಗೆ. ಅದ್ರ ಹೆಸರು ತಾಳಿ, ಕಟ್ಟಿದ್ದು ಕುತ್ತಿಗೆ. ಯಾಕ ಕಟ್ಟಿದ್ರು ನಿನಗ ತಾಳಿ ಅಂತ ಕೇಳಿದ್ರ, ತಾಳುವಂತ ತಾಳಿ ಕಟ್ಟ್ಯಾರಂತ. ಅದು ಕುತ್ತಿಗೆಗೆ ಯಾಕೆ ಕಟ್ಟ್ಯಾರ ಅಂದ್ರ, ಇಲ್ಲಿ ತನ ಬಂದ್ರು ಸಹಿತ ಮಂದಿ ಮನಿ ಮುಂದೆ ಹೋಗಿ ನಿಂದ್ರಿ ಬೇಡ, ತವರು ಮನೆಗೆ ಸುದ್ದಿ ಮುಟ್ಟಿಸ್ಬೇಡ ಅಂತ ತಾಳಂತ ತಾಳಿ ಕಟ್ಟ್ಯಾರಂತ ನಮ್ ಹಿರಿಯರು. ತಾಳಂತ ತಾಳಿ ಕಟ್ಟ್ಯಾರಂತ. ಅದನ್ನ ನಮ್ಮ ಮಂದಿಗೆ ಗೊತ್ತೇ ಆಗಲ್ದು, ಗೊತ್ತೇ ಆಗಲ್ದು. ಅದಕ್ಕೆ ನಮ್ಮ ದೇಶದ ಪರಂಪರೆ ಎಂಥದ್ದು ಐತಿ, ನಮ್ಮ ದೇಶದ ಸಂಸ್ಕೃತಿ ಎಂಥದ್ದದ. ಆ ಮನೆಯಿಂದ ಈ ಮನೆಗೆ ಹೆಣ್ಣು ಮಗಳು ಬರುವ ಮುಂದೆ ಚಂದಾಗಿ ಹೇಳಿ ಕಳಿಸ್ಬೇಕು. ಏನು ಬಂದ್ರು ಅಲ್ಲೇ ಇರ್ಬೇಕು ತಂಗಿ, ಮಂದಿ ಮುಂದೆ ಚಾಡಿ ಹೇಳ್ಬೇಡ, ಗಂಡ ಕುಡಿತನ ಅಂತ ಹೇಳ್ಬೇಡ, ಗಂಡ ಹೊಡಿತನ ಅಂತ ಹೇಳ್ಬೇಡ, ಸಾಲ ಮಾಡ್ಯಾನ ಅಂತ ಹೇಳ್ಬೇಡ. ಏನು ಬಂದರೂ ಸಹಿತ ಹೇಮರೆಡ್ಡಿ ಮಲ್ಲಮ್ಮನಂತ ಕಷ್ಟ ನಿಮಗ ಬಂದಿಲ್ಲ, ಸತಿ ಸಕುಬಾಯಿ ಅಂತದ್ದು ನಿಮಗ್ ಬಂದಿಲ್ಲ, ಮೀರಾಬಾಯಿ ಅಂತ ಕಷ್ಟ ನಿಮಗ್ ಬಂದಿಲ್ಲ. ಏನು ಬಂದರೂ ಸಹಿತ ಅಲ್ಲಿ ನೀ ಬದುಕದಿ ಅಂತ ಕೇಳಿದ್ರೆ ನಿನಗೊಂದು ಹೆಸರು ಕೊಡ್ತು ಇತಿಹಾಸ. ಏನಂತ? ಗರತಿ ಗಂಗವ್ವ ಅಂತ ನಿಮ್ಗೆ ಹೆಸರು ಕೊಡ್ತು, ಹೆಸರು ಕೊಡ. ಅಂತಹ ಸಂಸ್ಕೃತಿಯ ದೇಶ ನಮ್ಮ ದೇಶದ. ಅದಕ್ಕೆ ಹೇಳ್ತಾ ಇದ್ದಾರೆ, ಇವತ್ತು ಮಹಿಳೆಯ ಪಾತ್ರ ಅಲ್ಲಿಂದ ಇಲ್ಲಿಗೆ ಬಂದ ಕೂಡಲೇ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಬದುಕಬೇಕು. ಮೊದಲನೇ ಮಾತು, ಮೊದಲನೇ ಮಾತು. ಹೆಂಗ್ರಿ ಒಳ್ಳೆ ಹೆಂಡತಿ ಹೆಂಗ್ ಆಗ್ಬೇಕ್ರಿ ಅವ್ರ ಅಂದ್ರೆ, ಏನಿಲ್ಲ, ಗಂಡನ ಪ್ರೀತಿ ಹೆಂಗ್ ಗಳಿಸ್ಬೇಕು ಅನ್ನೋದು ನಿಮಗ್ ಬಾಳ ಚಂದ ಗೊತ್ತದ. ಏನಿಲ್ಲ, ಒಂದಿಷ್ಟು ಬಂದ ಕೂಡಲೇ ಅವನಿಗೆ ಚಾ ಮಾಡಿಕೊಡ್ರಿ, ಊಟ ಮಾಡಿಕೊಡ್ರಿ. ಇದೀಗ ಹೇಳಿದ್ರಲ್ಲ, ಒಂದಿಷ್ಟು ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ರಿ. ಇನ್ನೂ ಅತ್ಯಂತ ನಿಮ್ಮ ಗಂಡ ನಿಮ್ಗ ಪ್ರೀತಿ ಮಾಡ್ಬೇಕಂದ್ರ ಹೊಸದಾಗಿ ಮದುವೆ ಆದ ಕೂಡಲೇ ಮೊದಲವ ಯಾರು ನೋಡ್ತಾರಂದ್ರ ಅವ್ರ ಅವನ ಮಾರಿ ನೋಡ್ತಾನವ. ಅವ್ರ ಅವ್ವ ಬಹಳ ನಕ್ಕೋತಿದ್ದಳು ಅಂತ ಕೇಳಿದ್ರೆ ಅವನಿಗೆ ಗೊತ್ತಾಗ್ತದೆ, ನನ್ನ ಹೆಂಡತಿ ಹೆಂಡತಿ ಅಲ್ಲ, ನನ್ನ ಹೆಂಡತಿ ನನ್ನ ಕುಟುಂಬ ಅಂತ ಅವಾಗ ಹೇಳ್ತಾನವ. ಕುಟುಂಬ ಅಂತ ನಿಮ್ಗೆ ಗೊತ್ತಿರ್ಬೇಕು. ಅವಾಗ ಯಾರ ಇಂಥ ಗುರುಗಳು ಮಹಾತ್ಮರು ನಿಮ್ ಮನೆಗ್ ಬಂದ್ರ ನಿಮ್ ಹೆಂಡತಿನ ಹೆಂಗ್ ಪರಿಚಯ ಮಾಡಿಸ್ತಿದ್ರಿ ನೀವು? ಏನಂತಿದ್ರಿ? ಹೆಂಡತಿ ಅಂತಿದ್ರನ್? ಇಲ್ಲ. ಯಾರ ಬಂದ್ರು ಹಿರಿಯರು ಅಂದ್ರೆ ಆಕಿ ಬಂದ್ ನಮಸ್ಕಾರ, ಯಪ್ಪ ನಮ್ ಕುಟುಂಬ್ರಿ ಇವ್ರು, ಸಹಜ ರೂಢಿ ಭಾಷೆ ಇದು, ನಮ್ಮ ಕುಟುಂಬ್ರಪ್ಪ ಇವ್ರು ನಮ್ಮ ಕುಟುಂಬ ಅಂತ ಹೇಳ್ತಿರು. ಕುಟುಂಬ ಅಂದ್ರೆ ವಿಚಾರ ಮಾಡಿ ಕೇಳ್ಕೊರ್, ನಿಮ್ಗೆ ಎಷ್ಟು ದೊಡ್ಡ ಶಕ್ತಿ ಅಂದ್ರೆ, ಒಂದು ಕುಟುಂಬದಲ್ಲಿ ನಾಲ್ಕೈದು ಮಂದಿ ಇರ್ತಾರ. ನಾಲ್ಕೈದು ಮಂದಿ ಇದ್ರು ಸಹಿತ ಗಂಡನಿಗೆ ವಿಶ್ವಾಸ ಯಾರ ಮೇಲೆ ಅಂತ ಕೇಳಿದ್ರೆ ಹೆಂಡತಿ ಮೇಲೆ ವಿಶ್ವಾಸ ಇರೋದ್ರಿಂದ ಇದು ನಾನು ಇವ್ರು ನನ್ನ ಕುಟುಂಬ ಅಂತ ಕೈ ತಟ್ಟಿ ಹೇಳ್ತಾನವ, ಕೈ ತಟ್ಟಿ ಹೇಳ್ತಾನ. ಅಂದಾಗ.
ಆ ಶಕ್ತಿ ನೀವು ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ಹೇಳಿದ್ರವರು, ನೀನು ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಇರಬೇಕು, ಅತ್ತೆ ಮಾವನಿಗೆ ಒಳ್ಳೆಯ ಸೊಸಿಯಾಗಿ ನೀವು ಇರಬೇಕು. ಏನ್ ಅಪೇಕ್ಷೆ ಪಡ್ತಾವ ಮುದುಕೂರು ನಿಮ್ದಿಂದ? ಏನ್ ಮಾಡ್ತಾವ? ನಿಮಗ್ ಗೊತ್ತಿರ್ಬೇಕು, ಏನು ಕೇಳಲ್ಲ ಅವು. ಬಾಳ ಚಂದ ಒಂದಿಷ್ಟು ಹೊಸದಾಗ ಒಂದೆರಡು ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕು, ಚಾ ಬೇಕಾದಾಗ ಒಂದಿಷ್ಟು ಚಾ ಮಾಡಿ ಕೊಡ್ಬೇಕು. ಅದು ಒಂದಿಷ್ಟು ನಕ್ಕೋತ ಅವಳ ಜೊತೆಗೆ ಮಾತನಾಡಿದ್ರೆ ಅಂತ ಹೇಳಿದ್ರೆ ಅವು ಏನಂತಾವಂದ್ರ, ನನ್ನ ಸೊಸಿ ಅಲ್ಲ ಈಕಿ, ನನ್ನ ಮಗಳು ಅಂತ ಓಣ್ಯಾಗ ಹೇಳ್ಕೋತ ಹೊಕ್ಕಾವ. ಇವು ಒಂದೊಂದ್ಸಲ ಮುದುಕಿಯರು ಬಾಳ ಬೆರಿಕಿ ಇರ್ತವ್ರಿ, ಸುಮ್ಮ ಇರ್ತಾವತ್ ಮಾಡಿರಿ ನೀವು. ನಾ ಮೊನ್ನೆ ಒಂದ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಕತಿ ಅಲ್ಲ ಅದು ಹೇಳ್ತೀನಿ ನಿಮ್ ಘಟನೆ. ಮಗಂದ್ರೂ ಮದುವೆ ಮಾಡ್ಯಾಳ, ಮಗಳದು ಮದುವೆ ಮಾಡ್ಯಾಳ. ಹಿಂಗ ಹೆಂಗ್ ಅಪ್ಪಗಳು ಮಾಡ್ದ ಹೆಂಗ್ ಜಾತ್ರೆ ನಡೀತ ಹಂಗ ಜಾತ್ರೆಗೆ ಮಗಳ ಕರೆಸ್ಕೊಂಡಾಳ, ಸೊಸಿನ ಮನ್ಯಾಗ ಇಟ್ಕೊಂಡಾಳ. ಇಟ್ಕೊಂಡ್ ಎಲ್ಲ ಜಾತ್ರೆ ಗೀತ್ರಿ ಮುಗಿದ ಮ್ಯಾಲ ಮಗಳಿಗೆ ಸಂಗಟ ಹಳೆಯ ಬಂದನ, ಹೊಸದಾಗಿ ಹಳೆಯ ಬಂದನ. ಹಳೆಯ ಬಂದ ಕೂಡಲೇ ಹೊತ್ತು ಮುಣಗ ತಾನ ಜಾತ್ರೆ ಮಾಡಿ ಹೊತ್ತು ಮುಣಿಗೆ ಯವ್ವ ನನ್ನ ಗಂಡನ ಕೂಡಿ ಮುದಳಕ್ ಹೋತೇವ ಅಂತ ಮಗಳು ಅಂದ. ಮಗಳನ್ನ ಆಯ್ತಂತ ತಿಳ್ಕೊಂಡ ಮಗಳಿಗೆ ರೊಕ್ಕ ಕೊಟ್ಟು ಒಂದು ಸೈಕಲ್ ಮೋಟ್ರ್ ತರಿಸಿ ಇಬ್ರು ತಂಗಿ ಹಿಂದಿನ ರೋಡಿಲ್ ಹೋಗ್ಬೇಡ್ರಿ, ಮುಂದಿನ ನಡು ಬಜಾರ್ ಒಂದು ಹೋಗ್ರಿ, ಅವ್ರ ಸೊಸಿ ಮಗ ಮಗಳು ಅಂದ್ರೆ ಎಂತಕ್ಕೆ ಎಷ್ಟು ಚಂದ ಹಳೆ ಅದನಂತ ಮಂದಿ ಮಾತಾಡ್ಬೇಕು, ಹಂಗ ಹೋಗ್ಬೇಕು ನೀವು ಅಂತ. ಅವ್ ಗಂಡ ಹೆಂಡತಿ ಹೋದು ಗಾಡಿ ಮೇಲೆ ಮುದೋಳಕ್ಕ. ಅವಾಗ ನಿನ್ ಮನ್ಯಾಗ ಯಾರದಾರ ತಿಳಿಯಾಕತ್ತದ ಇಲ್ಲ? ತಿಳಿಯಲ್ಲ. ಯಾರ ಮದ್ವಿ ಮಾಡಿದ್ರ ಅದೇ ಟೈಮಕ್ಕ? ಮಗಂದು ಮದ್ವಿ ಮಾಡಿರಿ, ಮನ್ಯಾಗ ಸೊಸಿ ಅದ. ಅವು ಎದ್ದು ಗಂಡ ಹೆಂಡತಿ ಹೋಗಾಗ ಸೊಸಿಗೆ ಏನಾರ ಅನಸ್ತದ ಅನ್ಸಲ್ಲ? ಅನಸ್ತದಿಲ್ಲ? ನಾಚ್ಲತ್ತೀರಿ ಯಾಕ? ಅನಸ್ತದ್ರಿ ಅಂತ ಹೇಳ್ರಿ, ಅನಸ್ತದಿಲ್ಲ ನಿಮಗೂ ನಿಮಗೂ ನಿಮ್ ಗಂಡ ಕರ್ಕೊಂಡು ಹೋಗ್ಬೇಕ ಅನಸ್ತದ. ಅವಾಗ ನೀವೇನ್ ಮಾಡ್ತೀರಿ ಅಂದ್ರೆ ಅತ್ತಿ ಚಂದ ಚಂದಾಗಿ ಮಾತಾಡ್ತೀರಿ, ಆಕಿನ ಮುಂದೆ ಒಂದ್ ನಾಲ್ಕೈದು ಸಲ ತಿರುಗಾಡ್ತೀರಿ, ನಾ ಮತ್ತೆ ನನ್ನ ಗಂಡಗ ನನಗನ ಕಳಿಸ್ತಾಳೇನೋ ಅಂತ. ಅವ್ ಮುದುಕೇರಿ ಏನ್ ಮಾಡ್ತಾವಂದ್ರ ಮಗಳು ವರ್ಣನೆ ಮಾಡ್ತಾವ್ರಿ, ನನ್ನ ಹಳೆಯ ಬಾಳ ಚಂದ ಅದಾನ, ಇನ್ನ ಈಗೇ ಹೊಸ್ದಾಗಿ ಮದಿಯಾಗಿ ಹೋಗ್ಯಾನ, ನನ್ನ ಮಗಳ ಗೆರಿ ದಾಟಂಗಿಲ್ಲ ಅಂತ ಓಣ್ಯಾಗ ಕೂತ್ ಇದು ಹೇಳ್ತದ ಮುದುಕಿ. ಅವಾಗ ಸಸಿಗೆ ಹೆಂಗ ಅಕ್ಕಿರ್ಬೇಕ್ರಿ? ಓಣ್ಯಾಗ ಹೇಳ್ತಿರ್ತಾಳ ಆಕಿ. ಅವಾಗ ನೋಡ್ ನೋಡ್ ಸಾಕಾಗಿ ಒಳಗ್ ಹೋಗಿ ಮಕ್ಕೊಂಡ್ ಬಿಡ್ತಾಳ. ಗಂಡ ಅಂತಾನ, ಯಾಕೆ ಹಿಂಗ್ ಮಕ್ಕೊಂಡಿ? ನಿಮ್ಮವ್ವ ನಿಮ್ ತಂಗಿಗೆ ನಾವ್ ಆಕಿನ ಗಂಡಗ ಬಜಾರ್ ಮುದೋಳ್ ಕಳ್ಸಿಳು, ನಮಗ್ ಹೋಗಲ್ಲಿಲ್ಲ. ಏ ನಮ್ಮವ್ವ ಹಂಗಲ್ಲ ಹುಚ್ಚಿ, ನಮ್ಮವ್ವ ನನ್ ತಾಯಿ ಯಾವಾಗ್ಲೂ ಅಂತ ಭೇದ ಭಾವನೆ ಮಾಡಂಗಿಲ್ಲ, ನೀವ್ ಹಸ್ತಾಗ ಅಂತ ಅಂದಿರ್ಬೇಕು, ನಾ ಹೋಗಿ ಬರ್ತೀನಿ ತರಿ. ಅವ ಒಂದ್ ಮೂರ್ನಾಲ್ಕು ಸಲ ಕೇಳ್ತಾನೆ, ಅವ ತಂಗಿ ಎಲ್ಲಿ ಹೋಗ್ಯಾರ, ತಂಗಿ ಎಲ್ಲಿ ಹೋಗ್ಯಾರ ಅಂತ. ಅವಾಗ ಅವನಿಗೂ ಅಂತ ಆಕಿ ಗಂಡನ್ ಕರ್ಕೊಂಡ್ ಮುದೋಳಕ್ ಹೋದಳ ತಮ್ಮ, ಹೋಟೆಲ್ಕ್ ಹೋಗಾಳ, ಸಿನಿಮಾ ನೋಡ್ಲಕ್ ಹೋಗಾಳ ಅಂತ. ಅಟ್ ಅಂದ್ರ ಸ್ವಲ್ಪ ಸನ್ನಿದಾಗ ಇರ್ಬೇಕಿಲ್ಲ ನೀವು, ಮುದುಕಿಯರ್ ಆದವ್ರು ಸನ್ನಿದಾಗ ಇರಬೇಕಿಲ್ಲ ನೀವು.
ಅವಾಗ ನಾಲ್ಕೈದು ಸಲ ನೋಡ್ ನೋಡ್ ಒಳಗ್ ಹೋಗಿ ಹೆಂಡತಿಗಂತಾನ, ನಮ್ಮವ್ ಏನು ಹೋಗನಂಗಿಲ್ಲ, ಪಟ್ಟಿ ತಯಾರಾಗು ಅಂತ. ಅವ ಗಂಡ ಹೆಂಡತಿ ಬಜಾರ್ದಾಗ ಹೊಂಟು ಶಿರೋಳದಾಗ ಗಾಡಿ ಮ್ಯಾಲ ಕೂತು ಅಂದ್ರ ಈ ಶಿರೋಳದ ಆಯಿಗಳು ನೆರಮನೆಗೆ ಮುಂದೆ ಏನ್ ಹೇಳ್ತೀರಿ ಹೇಳ್ರಿ ನೋಡೋಣ. ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ? ಬಾಳ ಚಂದ ಹೇಳ್ತಾರ. ಏನಂತ, ಮೊನ್ನೆನೆ ಬಂದದ ಈಗೇ ನಮ್ಮ ಮನಿಗೆ, ನನ್ನ ಮಗನ್ ತಲೆಗೆ ಏನ್ ವರ್ಷದೋ ಏನೋ ಗೊತ್ತೇ ಇಲ್ಲ, ನನ್ನ ಮಗ ನನ್ನ ಮಾತೇ ಕೇಳಿ ಹೆಂಡತಿನ ಕರ್ಕೊಂಡು ಹೋಗ್ಬಿಟ್ಟ ನೋಡು ಅಂತ. ನೀವು ಅದೇ ಟೈಮಕ್ಕೆ ನಿಮ್ಮ ವಸುದೈವ ಕುಟುಂಬ ಉಳಿಬೇಕು, ನಿಮ್ಮ ಸಸಿ ನಿಮ್ಮನ್ನ ಜೋಪಾನ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಗಿಲ್ಲ. ಲಕ್ಷಣ ನೋಡ್ಕೊಂಡ್ರ ತಂಗಿ ನಿನ್ ಗಂಡನ ಕರ್ಕೊಂಡ ನೀನು ಮುದೋಳಕ್ ಹೋಗು ಅಂತ ಇಟ್ಟಂದ್ರಿ ಅಂದ್ರ ಗಂಡನ್ ಗಾಡಿ ಮೇಲೆ ಕೂಡ್ಸ್ಕೊಂಡ್ ಹೋಗಾಗ ಒಂದ್ ಮಾತು ಹೇಳ್ತದ ನಿಮ್ ಸಸಿ ಏನಂತ, ನಮ್ಮವ್ವನ ಮರ್ತೀನ್ರಿ, ನಮ್ಮ ಅತ್ತೆ ಅಲ್ಲ ನಮ್ಮವ್ವ ಅದಾಳ, ಖಾಲಿ ಕೈಲಿ ಹೋಗೋದ್ ಬೇಡ್ರಿ, ಒಂದೆರಡು ಹಣ್ಣು ತಗೊಂಡ್ ಹೋಗೋಣ ಅಂತ ಹಣ್ಣು ತಂದು ನಿಮ್ ಮುಂದಿಟ್ಟು ತಿನಿಸಿ ನಗತದ್ರಿ ನಿಮ್ಮ ಸಸಿ. ಆ ಬುದ್ಧಿ ನಿಮಗೆಲ್ಲದ ಅಂದಾಗ ಇವತ್ತು ಕುಟುಂಬದ ವಿಭಜನೆಗಳು ಯಾಕಾಗಕತ್ತಾವ ಅಂತ ಕೇಳಿದ್ರೆ, ನಾವು ಸಸಿಯನ್ನು ನೋಡಾಕತ್ತೀವಿ, ಸಸಿ ಮಗಳನ್ನ ನೋಡಿದೆ ಅಂದ್ರೆ ಕುಟುಂಬ ವಿಭಜನೆಗಳಾಗಂಗಿಲ್ಲ. ಅದಕ್ಕೆ ಮಹಾನುಭಾವಿಗಳು ಉಪದೇಶವನ್ನು ಮಾಡ್ತಾ ಇದ್ದಾರೆ. ನಮ್ಮ ಭಾರತ ದೇಶದ ಪರಂಪರೆ ಎಂಥದ್ದು ಅಂತ ಕೇಳಿದ್ರೆ ಇಷ್ಟೇ ಅಲ್ಲ, ಪತಿವ್ರತ ಧರ್ಮದ ಪರಂಪರೆ ಎಂಥದ್ದು ಗೊತ್ತಿರ್ಬೇಕು ನಿಮಗೆಲ್ಲ. ಬಾಳ ಮಂದಿ ನಿಮಗೆ ಕಾಲ ಕಾಲಂಗುರಿಟ್ಟಾರ ಇಲ್ಲ, ಯಾಕಿಟ್ಟಾರ ಗೊತ್ತೇನ್ರಿ? ಯಾರಿಗ್ ಕುನಾರ, ಎಲ್ಲರಿಗೂ ಇಟ್ಟಾರ, ನಮಗೂ ಇಟ್ಟಾರ. ಸ್ತ್ರೀ ದೃಷ್ಟಿ ಚಪಲಂ ಚಂಚಲಂ ಅಂತ ಐತಿ, ಹೆಣ್ಣು ಮಕ್ಕಳ ದೃಷ್ಟಿ ಬಹಳ ಚಂಚಲ ಇರ್ತದ ಅಂತ. ಯಾಕಂದ್ರೆ ಕ್ರಿಯಾಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಪ್ರತಿ ಸ್ವರೂಪವ ಹೆಣ್ಣು ಇರುವುದರಿಂದ ಚಂಚಲ ಬಹಳ ಇರ್ತದ. ಆದ್ದರಿಂದ ಅದು ವೈಜ್ಞಾನಿಕೂ ಒಂದೈತಿ ಕಾಲುಂಗುರ ಹಾಕೋದು. ಆದ್ರೆ ಹಿರಿಯರ ದೃಷ್ಟಿ ಏನಿತ್ತು ಅಂತ ಕೇಳಿದ್ರೆ ಬಹಳ ಮಂದಿ ಅಂತಿರ್ತಾರ ನಿಮ್ ಮಾತಿದರು, ಏ ತಂಗಿ ನೆಲ ನೋಡ್ಕೊಂಡು ಹೋಗು, ನೆಲ ನೋಡ್ಕೊಂಡು ಬಾ, ತೆಳಗ ಬಾಳ ಮಂದಿ ಅಂತಾರಲ್ಲ, ಆ ಸೊಸಿ ಮಾರಿನೇ ನೋಡಿಲ್ರಿ ನಾವ್ ಇನ್ನ. ಯಾಕಂದ್ರೆ ಆಕಿ ಮ್ಯಾಲ ಮಾರಿನೇ ಎತ್ತಿರಂಗಿಲ್ಲ, ಆಕಿನ ಮಾರಿ ಯಾರಿಗ್ ಕಾಣಬೇಕು? ಸೋಮ ತೆಳಗ್ ನೋಡಂದ್ರ ನೋಡಂಗಿಲ್ಲಕಿ, ಕಾಲ ಕಾಲಂಗುರಿದಂದ್ರ ಉಚ್ಚವ ಅದಾರ ಅಂತ ತೆಳ ನೆಲ ನೋಡಿ ನಡಿಲಿ ಅಂತ ನಮ್ ಹಿರಿಯರು ಕಾಲ ಕಾಲಂಗುರ್ ಹಾಕಿದ್ರು. ನೀವು ಹಣಿ ಮೇಲೆ ಹಚ್ಕೋತಿರ್ಲ ಇದನ್ನ, ಏನಂತೀರಿ? ಸಿಂಧೂರ ಅಂತೀರಿ, ಕುಂಕುಮ ಅಂತೀರಿ. ಯಾವುದರ ಸಂಕೇತ ಇದು? ಯಾವುದರ ಸಂಕೇತ? ಅನಂತ ಅನಂತ ಸನಾತನ ಪರಂಪರೆಯಿಂದ ಬಂದಂತ ಸಂಕೇತ ಇದು. ಆಶ್ಚರ್ಯ ಅನಿಸ್ತು. ದ್ರೌಪದಿಯನ್ನ ತುಂಬಿದ ಸಭೆಯಲ್ಲಿ ಶೀರಿಯನ್ನು ಸೆಳೆದ್ರು.
ಮುಡಿಯನ್ನು ಬಿಟ್ಟಳು, ಜಡಿ ಬಿಟ್ಟಳು. ನೋಡಿರ್ಲ ನೀವು ರಾಮಾಯಣ ಮಹಾಭಾರತ, ಜಡಿ ಬಿಟ್ಟಿದಳಕಿ. ಜಡಿ ಬಿಟ್ಟಾಗ ಪಾಂಡವರು ಹೇಳಿದ್ರ ಅಕ್ಕಿಗೆ, ಜಡಿಯನ್ನು ಕಟ್ಟು, ಹಣಿಯ ಮೇಲೆ ಸಿಂಧೂರವನ್ನು ಧಾರಣೆಯನ್ನ ಮಾಡು ಅಂದಾಗ ಪಾಂಡವರ ಪತ್ನಿ ದ್ರೌಪದಿ ಒಂದು ಮಾತು ಹೇಳಿದಂತ, ಪತಿವ್ರತ ಧರ್ಮಕ್ಕ ಕಲಂಕ ಬರುವಾಗ ನನ್ನ ಜಡಿಯನ್ನ ಹಿಡಿದು ಹೊರಗೆ ತಂದಿದಾನ, ನಾನು ಯಾವಾಗ ಜಡಿ ಕಟ್ತೀನಿ ಅಂತ ಕೇಳಿದ್ರೆ ದುಷ್ಟನಾದಂತ ದುಶ್ಯಾಸನ ರಕ್ತದ ತಿಲಕ ನನ್ನ ಹಣಿಗಚ್ಚಬೇಕು, ಆವಾಗ ಬಿಟ್ಟ ಜಡಿಯನ್ನು ಕಟ್ತೀನಿ ಅಂತ ದ್ರೌಪದಿ ಶಪಥವನ್ನ ಮಾಡಿದಳಂತ. ಅಂದಾಗ ಇವತ್ತು ಹಣಿಯ ಮೇಲಿನ ಕುಂಕುಮ ಯಾವುದರ ಸಂಕೇತ ಅಂದ್ರೆ ನಿನ್ನ ಪತಿವ್ರತ ಧರ್ಮಕ್ಕೆ ಯಾರಾದ್ರೂ ಭಂಗ ತಂದ್ರಂದ್ರೆ ಚಂಡಿಯೋ ಚಾಮುಂಡಿಯೋ ರಣಚಂಡಿಯೋ ಇವಳು ಅಂತ ವರ್ಣನೆಯನ್ನು ಮಾಡಿದ್ರು. ನೀನು ಇನ್ನೊಬ್ಬನ ಪ್ರಾಣ ತೆಗೆದ್ರೆ ನಿನ್ನ ಪತಿವ್ರತ ಧರ್ಮ ಉಳಿಸ್ಕೊಳ್ಳುವಂತ ಹಣಿ ಮೇಲೆ ಕುಂಕುಮವನ್ನು ಹಚ್ಚಿದಾರೆ, ನಿಮಗೆ ಹಚ್ಚಿದಾರೆ. ಇದರ ಸಂಕೇತ ನಮ್ಮ ಬಹಳ ಮಂದಿಗೆ ಗೊತ್ತಿಲ್ಲ. ನಾ ಈ ಕಡೆ ಈ ಕಡೆ ನೋಡ್ಬೇಕ್ರಿ, ನಮ್ಮ ಹೆಣ್ಮಕ್ಳು ಮೊನ್ನೆ ಒಂದ್ ದೊಡ್ಡ ಕಾರ್ಯಕ್ರಮ ಮಾಡಿದ ಹೊನ್ನೊಟ್ಟಿಗೆಗ ನಾನು ಆ ಕೂದಲು ಬಿಟ್ಕೊಳ್ಳೋಣ ಬರ್ತಾವ, ಯಾಕೆ ಬಿಟ್ಕೋತಾವೇನೋ ನನಗೂ ಗೊತ್ತಾಗಲ್ಲ. ಬಿಟ್ಕೋರಿ ಬ್ಯಾಡ ಅನ್ನಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಪೂಜೆಕ್ಕ ದೇವಸ್ಥಾನಕ್ಕೆ ಹೋದಾಗ ಹೆಣ್ಮಕ್ಳು ಕೂದಲು ಬಿಟ್ಕೊಂಡು ಹೋಗಬಾರ್ದಂತ. ನಿಮ್ಮ ಕೂದಲ ದೇವರ ಪಾದಕ್ಕೆ ತೊಡ್ತು ಅಂದ್ರೆ ಶಾಪ ಆಗ್ತದ ವಿನ ವರ ಆಗಲ್ಲ ಅಂತ ಸನಾತನ ಧರ್ಮದಲ್ಲಿ ಹೇಳಿದಾರ. ಯಾವಾಗ್ಲೂ ಕೂದಲು ಬಿಟ್ಟುಕೊಂಡು ತಿರುಗಾಡಬಾರ್ದು ಹೆಣ್ಮಕ್ಳಾದವ್ರು. ಬಹಳ ಆಶ್ಚರ್ಯ. ನಮ್ ಹಿಂದಕ್ಕಿನ ಹಿರಿಯರಿಗೆ ಕೇಳ್ಬೇಕು, ಅವ್ರ ತಲೆ ಮೇಲೆ ಕೂದಲನೇ ಗಂಡು ಮಕ್ಕಳು ನೋಡಿದ್ದಿಲ್ಲ ಅಂತ್ರಿ. ಎಂಥ ಪರಂಪರೆ, ಎಂಥ ಕುಟುಂಬದಿರ್ಬೇಕು. ಇನ್ನೂ ಒಂದೊಂದು ನೋಡ್ಬೇಕು, ದೇಶವಿತ್ತಿ ಮಂಥನ ಅಂತದವ ನಮ್ಮ ದೇಶದಲ್ಲಿ ಬಹಳಷ್ಟು ಕಡೆ. ಆ ದೇಶವಿತ್ತಿ ಮಂಥನ ಬಗ್ಗೆ ನಾನು ವಿಚಾರವನ್ನು ಮಾಡಿ ನೋಡಿದಾಗ ಆಲ್ಮೇಲ್ ದೇಸಾಯಿ ಅವ್ರ ಮನೆಗೆ ಹೋಗಿದ್ದೆ ನಾವು ಒಂದ್ಸಲ. ಅವ್ರ ತೆಳಗ್ ಅಡಿಗೆ ಮನಿ, ಮ್ಯಾಲ ಪಡಸಲಿ ಮುಂದೆ ಒಂದ್ ಈಟ ಕಿಂಡಿ, ಇದು ಯಾಕೆ ಬಿಟ್ರಿ ಅಂತ ಕೇಳಿದೆ ನಾವು. ಅವ್ರು ಒಂದ್ ಮಾತು ಹೇಳಿದ್ರು, ದೇಸಾಯಿ ಅವ್ರು ನಮ್ಮ ಮನೆಗೆ ಎಂತ ಪರಂಪರೆ ಐತಂದ್ರೆ ಅಡಿಗೆ ಮನೆಗೇನು ಹೆಣ್ಣು ಮಕ್ಕಳು ಪಡಸಾಲೆ ಕೂತು ಗಂಡ ಮಕ್ಳಿಗೆ ಕಾಣಬಾರ್ದಂತ. ಈ ಕಿಂಡಿ ಯಾಕ್ರಿ ಅಂದ, ಚಾ ನಾಷ್ಟ ಅವ್ರು ಕೊಡ್ಬೇಕ್ರಿ ಅವ, ಈ ಕಡೆ ತಗೋಬೇಕು, ಹೆಣ್ಮಕ್ಳು ಮಾರಿ ಮತ್ತೊಬ್ರು ನೋಡಿರಬಾರ್ದು ಅಂತ. ಇಂಥ ಪರಂಪರೆಯ ಸಂಸ್ಕೃತಿ ನಮ್ಮ ನಾಡು. ಅಂದ್ರೆ ಹೆಣ್ಮಕ್ಳ ಅಬಲೆ ಅಂತ ಅರ್ಥ ಅಲ್ಲ, ಮನಸ್ಸು ಮಾಡಿದ್ರೆ ತಲೆಯ ತುಂಬಾ ಶರ ಹಚ್ಕೊಂಡು ಪಾತಿವ್ರತ್ಯ ಧರ್ಮವನ್ನ ಪಾಲನೆಯನ್ನ ಮಾಡಿದರ ಸಮಯ ಬಂದಾಗ ರಣರಂಗದಲ್ಲಿ ಗಚ್ಚೆಯನ್ನ ಹಾಕಿ, ವೀರಗಚ್ಚೆಯನ್ನ ಹಾಕಿ ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ನಾರಿಯರು ಭಾರತ ದೇಶದಲ್ಲಿದ್ದಾರೆ. ಅಂದಾಗ ಇಂತಹ ನಾಡಿನಲ್ಲಿ ಹುಟ್ಟಿದವರು ನಾವೆಲ್ಲರೂ ಬಹಳಷ್ಟು ಪುಣ್ಯಾತ್ಮರು. ಹೆಣ್ಮಕ್ಳಾದವರು ಗಂಡನಿಗೆ ಒಳ್ಳೆಯ ಹೆಂಡತಿಯಾಗಿರು, ಅತ್ತಿ ಮಾವನಿಗೆ ಒಳ್ಳೆಯ ಸೊಸೆಯಾಗಿರು, ಮಗನಿಗೆ ಒಳ್ಳೆಯ ತಾಯಿಯಾಗಿರು. ಅಂದಾಗ ಕುಟುಂಬವನ್ನು ಒಡೆಯುವಂತ ಯೋಜನೆಯನ್ನು ನೀವು ಹಾಕೋಬೇಡ್ರಿ. ವಸುದೈವ ಕುಟುಂಬದ ಈ ಕುಟುಂಬವನ್ನ ವಿಭಜನೆ ಮಾಡುವಂತ ಕೆಲಸ ಆಗಬಾರ್ದು. ಬಾಳ್ ಕಡೆ ನೋಡ್ಬೇಕು, ನೀವು ಹೋಗಲ್ಕಿನ ಮೊದಲು ಒಂದೇ ಒಲಿ ಇರ್ತದ ಅವ್ರ ಮನಿ ಮುಂದೆ, ನೀವು ಹೋದ ಕೂಡಲೇ ಎರಡಕ್ಕವ್ ನೋಡ್ರಿ.
ಹೆಣ್ಮಕ್ಳು ಹೋದ ಕೂಡಲೇ ಎರಡಕ್ಕ ಯಾಕ್ರಿ ಅಂತ ಕೇಳ್ಬೇಕು. ಅವ್ ಹೆಣ್ಮಕ್ಳು ಕಲೆಯಲ್ಲಿ ಹೋಗ್ಯಾವ್ರಿ, ಅಡಿಗೆ ಅಟ್ಟು ಬೇರೆ ಬೇರೆ ಮಾಡ್ಕೊಳಕತ್ತೀವಿ ಅಂತ. ಇದನ್ನ ಆಯ್ತು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶದ ಪರಂಪರೆ ಉಳಿಸುವಂತ ತಾಕತ್ತು ನಮ್ಮಲ್ಲಿ ಇಲ್ಲ ಅಂತ ಆಗ್ತದೆ. ಅಂತ ಹೆಣ್ಣು ಮಗಳಾದವಳು ಇವತ್ತ ಒಳ್ಳೆಯ ಮಗಳಾಗಿರ್ಬೇಕು, ಒಳ್ಳೆಯ ಹೆಂಡತಿಯಾಗಿರ್ಬೇಕು, ಒಳ್ಳೆಯ ಸೊಸೆಯಾಗಿರ್ಬೇಕು, ಒಳ್ಳೆಯ ಕಾರ್ಯಗಳನ್ನು ನಾವು ಮಾಡ್ತಿರ್ಬೇಕು. ನಿಮ್ಮ ಹೊಟ್ಯಾಗ ಶಿವಾಜಿ ಅಂತ ಹುಡ್ತಾನ, ಅಕ್ಕಮಹಾದೇವಿ ಅಂತ ಹುಡ್ತಾಳ, ಕಿತ್ತೂರು ರಾಣಿ ಚೆನ್ನಮ್ಮನಂತವ್ರು ಹುಡ್ತಾರ, ರಾಮಾರೂಢನಂತವ್ರು ಹುಡ್ತಾರ. ಅನಂತ ಅನಂತ ಮಹಾತ್ಮರಿಗೆ ಜನ್ಮವನ್ನು ಕೊಡೋ ಸಾಮರ್ಥ್ಯ ನಿಮ್ಮಲ್ಲಿ ಬರ್ತದೆ. ಅದಕ್ಕೆ ಹೇಳ್ತಾ ಇದ್ದಾರೆ, ನಾ ಯಾವಾಗ್ಲೂ ಅಂತಿರ್ತೀನಿ, ಗಂಡು ಮಕ್ಕಳ ದೇವರು ಬಹಳ ಶ್ರೇಷ್ಠ ಅಂದ್ರು ಸಹಿತ ಸ್ವಾಮಿ ವಿವೇಕಾನಂದನ ಹೊರುವ ಶಕ್ತಿ ಅವರಿಗಿಲ್ಲ, ಅಕ್ಕಮಹಾದೇವಿನ ಹೊರುವ ಶಕ್ತಿ ಅಲ್ಲ, ಶಿವಾಜಿನ ಹೊರುವ ಶಕ್ತಿ ಅಲ್ಲ. ಅವ್ರನ್ನೆಲ್ಲ ಮಹಾತ್ಮರನ್ನ 9 ತಿಂಗಳ ಹೊಟ್ಟೆಯೊಳಗೆ ಇಟ್ಕೊಂಡು ಪಾಲನೆ ಮಾಡೋ ಶಕ್ತಿ ಯಾರಿಗೆ ಕೊಟ್ಟಿದಂದ್ರೆ ಅದು ಹೆಣ್ಮಕ್ಳಿಗೆ ಮಾತ್ರ ಕೊಟ್ಟಿದ್ದಾನ ಪರಮಾತ್ಮ ಕೊಟ್ಟಿದ್ದಾನ. ಅಂತ ಸಾಮರ್ಥ್ಯ ನಿಮ್ಮಲ್ಲದ. ಈ ಶಿರೋಳ ಊರ ಬಹಳ ದೊಡ್ಡ ಊರ. ನಾನು ಮೊದಲೊಂದ್ 2-3 ಸಲ ಬಂದಿದ್ದೆ ಈ ಊರಿಗೆ ದೇವಿ ಪುರಾಣಕ್ಕೆ. ನಮ್ಮ ಹಿರಿಯರು ಕರ್ಕೊಂಡು ಬಂದಿದ್ರು. ಅದ್ರ ಮ್ಯಾಲ ನನಗ್ ಮತ್ತ ಅವಾಗ ಅವಾಗ ಅಪ್ಪೋಳ ಮಠಕ್ಕೆ ಕಾರ್ಯಕ್ರಮಕ್ಕೆ 2-3 ಸಲ ಬಂದೀನಿ. ಊರು ಬಹಳ ದೊಡ್ಡದದ, ಬಹಳ ಸಂಸ್ಕಾರವಂತ ಮಠ ಈ ಮಠ, ನಿಮ್ಮ ಶಿರೋಳ ಮಠ. ಎಲ್ಲಿ ತನ ಐತಿ ಅನ್ಕಳಿ ರಾಜ್ಯಾದ್ಯಂತ ಈ ಮಠದ ಕೀರ್ತಿ ಅದ. ಪರಮ ಪೂಜ್ಯರು ಬಹಳಷ್ಟು ಚಿಂತಕರದಾರ, ಹೋರಾಟಗಾರರದಾರ, ನೇರ ನಿಷ್ಠೂರು ಉಳ್ಳವ್ರು ಅದಾರ. ಎಂತ ಶಿಕ್ಷಣ ಸಂಸ್ಥೆ ನೋಡ್ರಿ, ಬಂದಾಗ ಒಂದು ಅಂತಸ್ತು ಮೇಲೆ ಏರಿರ್ತದೆ ಅಂದಾಗ ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಾಣ ಮಾಡಿದಾರ. ಸಾವಿರಾರು ಮಕ್ಕಳಿಗೆ ಬಾಲ ಸಂಸ್ಕಾರವನ್ನು ಕೊಡುವಂತ ವ್ಯವಸ್ಥೆಯನ್ನು ಪೂಜ್ಯರು ಮಾಡಿದಾರ. ಆ ಕಡೆ ಗೋಶಾಲೆಯನ್ನ ಮಾಡಿದಾರ. ನಿಮ್ಮ ಮಕ್ಕಳ ಶಿರೋಳದವರು ಬಂದು ಏನ್ ಬೇಡ, ಮುಂಜಾನೆ ವಾಕಿಂಗ್ ಹೋಗ್ತಿರ್ಲ, ವಾಕಿಂಗ್ ಹೋದಾಗ ಒಂದಿಷ್ಟು ಗೋಶಾಲೆದಾಗ ಬಂದು ಆಕಳ ಮ್ಯಾಲ ಕೈ ಆಡಿಸಿದ್ರೆ ನಿಮ್ BP sugar ಹೋಗುವಂತ ಶಕ್ತಿಯನ್ನ ಪೂಜ್ಯರು ಶಿರೋಳದಲ್ಲಿ ನಿರ್ಮಾಣ ಮಾಡಿದಾರ. ಇದನ್ನ ಸದ್ವಿನಿಯೋಗ ಮಾಡ್ಕೋಬೇಕು ನಾವು ಯಾವಾಗ್ಲೂ. ಜೀವನದಲ್ಲಿ ಒಂದು ಗಿಡ ನಾವೇ ಹಚ್ಚಿ ನಾವೇ ನೆರಳು ಮಾಡಿ ನಾವೇ ಹಣ್ಣು ತಿನ್ನುವ ಸಾಮರ್ಥ್ಯ ಬಹಳ ಮಂದಿಗೆ ಇರಂಗಿಲ್ಲ. ಆದ್ರ ಆ ಯೋಗ ಶಿರೋಳದವರಿಗೆ ಸಿಕ್ಕೈತಿ. ಬಹಳ ಸುಂದರವಾದಂತ ಇಲ್ಲಿ ವಾತಾವರಣನ ಪೂಜ್ಯರು ನಿರ್ಮಾಣ ಮಾಡಿದಾರ. ಇಲ್ಲಿ ಸಾವಿರಾರು ಮಕ್ಕಳು ಶಿಕ್ಷಣವನ್ನ ಕಲಿತಾ ಇದ್ದಾವ. ಆ ಶಿಕ್ಷಣ ಕಲಿತು ಅಂತ ಕೇಳಿದ್ರೆ ಸಂಸ್ಕಾರ ಬರ್ತದೆ. ನೋಡ್ಬೇಕು, ಮಠದಾಗ ಕಲ್ತು ಹೋದ್ರ ನಾ ಅಪ್ಪವ್ರ ಮಠದಾಗ ಕಲ್ತೀನಿ ಅಂತ ಓಡಿ ಬಂದು ನಮಸ್ಕಾರ ಮಾಡ್ತಾವ. ಇಲ್ಲಿ ಯಾವ ಮಕ್ಕಳು ಸಾಲಿ ಕಲಿತಾವ ಅದು ಅವ್ವ ಅಪ್ಪ ನಮಸ್ಕಾರ ಮಾಡ್ತಾವ. ಅದನ್ ಬಿಟ್ಟು ಹಾಯ್ ಬಾಯ್ ಅನ್ನೋ ಸಾಲಿ ಕಳಿದ್ರಿ ಅಂತ thanks ಅಂತ ತಿಳ್ಕೊಂಡು ಆ ಕಡೆದ ಕಡೆ ಓಡಿ ಹೋಗ್ತಾವ. ಅಂದಾಗ ಮಠಮಾನ್ಯಗಳ ಶಾಲೆ ಬಹಳ ಮಂದಿ ಅಂತಾರೆ, ಏನ್ರಿ ಸ್ವಾಮಿಗಳು ಎಲ್ಲರೂ ನೀವು ಎಲ್ಲ ಸಾಲಿ ತೆಗೆದ್ರು ನಾವು ತೆಗೆದವ್ರಿ ಮತ್ತ ಏನ್ ನಿಮ್ಗೊಂದು ಬಿಸ್ನೆಸ್ ಆಗ್ಯದೇನ್ರಿ ಅಂತ. ಇದು ಈಗಿನ ಪದ್ಧತಿ ಎಲ್ಲ, ಮೊದಲಿನ ಹಿಡಿದು ಆದ್ರೂ ಸಹಿತ ಮಕ್ಕಳನ್ನ ಗುರುಕುಲದಲ್ಲಿ ಅಭ್ಯಾಸ ಮಾಡುವಂತ ಮೊದಲಿನ ಪರಂಪರೆ ಅದ. ರಾಜರ ಮಹಾರಾಜರ ಮಕ್ಕಳು ಸಹಿತ ಗುರುಕುಲದಲ್ಲಿ ಅಧ್ಯಯನ ಮಾಡಿದವ. ಅಂತ ಗುರುಕುಲ ಶಿಕ್ಷಣ ಪದ್ಧತಿಯನ್ನ ಪರಮ ಪೂಜ್ಯರಲ್ಲಿ ಪ್ರಾರಂಭವನ್ನ ಮಾಡಿದಾರೆ. ಸಾಕಷ್ಟು ಮಕ್ಕಳ ಅಧ್ಯಯನ ಮಾಡ್ತಾ ಇದ್ದಾವ. ಈ ಮಠ ನಿಮ್ಮ ಮಠ, ಇಲ್ಲಿ ಬಂದು ಕಸ ಹೊಡೆದ್ರು ಪುಣ್ಯ, ಆಕಳು ನೋಡಿದ್ರು ಪುಣ್ಯ. ಇಲ್ಲಿರ್ತಕ್ಕಂಥ ವಾತಾವರಣ ಬಹಳ ಸುಂದರದ. ಈ ಸುಂದರತೆಯನ್ನು ಪಡೆದುಕೊಂಡವರು ನೀವೆಲ್ಲ ಶಿರೋಳದವರು ಬಹಳ ಪುಣ್ಯಾತ್ಮರು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳು ಸದ್ಗುರು ಪಾದ ಕರ್ಪಿಸಿ ಮುಕ್ತಾಯ.